ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ನಾನಿವತ್ತು ನಿಮ್ಮ ಜೊತೆ ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಆಗಿ ಒಂದು ಫಿಫ್ಟೀನ್ ಡೇಸ್ ಆಯಿತು. ಹಬ್ಬ ಅಂತ ಫುಲ್ಲು ಜೋಶಲ್ಲಿ ಕೆಲಸ ಎಲ್ಲ ಮಾಡಿದ್ದಾಯಿತು. ಆಮೇಲೆ ಹುಷಾರಿಲ್ಲ ಅಂತ ಒಂದು ಫೋರ್ ಡೇಸ್ ಮಲ್ಕೊಂಡಿದ್ದಾಯಿತು. ಹಾಗಾಗಿ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಎಲ್ಲರ ಮನೇಲಿ ಮಾಡೋ ಥರನೇ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಇದು ನಾಲ್ಕನೇ ವರ್ಷ ನಾನು ಲಕ್ಷ್ಮಿ ಫೇಸ್ ಹಾಕಿಬಿಟ್ಟು ಪೂಜೆ ಮಾಡ್ತಾಯಿರೋದು. ಅಲ್ಲದೆ ಈ ಸಲ ತಿಂಡಿನೆಲ್ಲ ಮನೆಯಲ್ಲೇ ಮಾಡಿದ್ದೆ. ರವೆ ಉಂಡೆ ಮತ್ತು ಕೋಡ್ಬಳೆ, ಚಕ್ಲಿ, ಕಜ್ಜಾಯ ಎಲ್ಲ ಮಾಡಿದ್ದೆ. ನೋಡಿ, ಈ ರೀತಿ ಇದೆ ನಮ್ಮ ಮನೆ ಲಕ್ಷ್ಮಿ ಹೇಗೆ ಕಾಣ್ತಾಯಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಅಲ್ಲದೆ ಈ ವರ್ಷಕ್ಕೆ ಲಾಸ್ಟ್ ವರ್ಷ ನಿಲ್ಲಿಸ್ಬಿಡೋಣ, ನಾನು ಆಗಲ್ಲ ಮಾಡೋದಕ್ಕೆ, ಮೇಂಟೈನ್ ಮಾಡೋದಕ್ಕೆಲ್ಲ ಕಷ್ಟ ಅಂತ ಅಂದ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಕೇಳಿಲ್ಲ, ವರ್ಷ ವರ್ಷ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಮಾಡಬೇಕು, ನಿಲ್ಲಿಸೋದಲ್ಲ ಅಂತ ಹೇಳಿ ಮತ್ತೆ ಈ ವರ್ಷವೂ ಕಂಟಿನ್ಯೂ ಮಾಡೋಗಾಯಿತು. ಇದು ನಾಲ್ಕನೇ ವರ್ಷ ಇದು. ಅದಕ್ಕೂ ಮೊದಲು ನಾನು ಕಳಶದಲ್ಲೇ ಈ ದೇವ್ರ ಮನೆಯಲ್ಲೇ ಪೂಜೆ ಮಾಡ್ತಾಯಿದ್ದಿದ್ದು. ಈ ರೀತಿ ಹೊರಗಡೆ ಕೂರಿಸ್ತಾ ಇರಲಿಲ್ಲ. ಅದಕ್ಕೂ ಒಪ್ಪಿಲ್ಲ ಅವರು. ವರಮಹಾಲಕ್ಷ್ಮಿ ಕೂರಿಸೋದಂದರೆ ಹೊರಗಡೆನೇ ಕೂರಿಸ್ಬೇಕು ಅಂತ ಹೇಳಿ ಹೊರಗಡೆನೇ ಕೂರಿಸಿದ್ದು. ಮತ್ತು ಎಲ್ಲ ರೆಡಿ ಆದಮೇಲೆ ಫೋಟೋ ಎಲ್ಲ ತಕ್ಕೊಂಡಾಯಿತು. ಮತ್ತು ಸಂಜೆ ಕೆಲವೊಬ್ಬರು ನಮ್ಮ ಮನೆಗೂ ಅರಿಶಿನ ಕುಂಕುಮಕ್ಕೆ ಬಂದಿದ್ದು, ನಾನು ಕೆಲವೊಂದು ಮನೆಗೆ ಹೋಗಿ ಅರಿಶಿನ ಕುಂಕುಮ ತೊಗೊಂಬಂದಿದ್ದಾಯಿತು. ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಪೂಜೆಗೆ ಇಲ್ಲಿ ಯೂಸ್ ಮಾಡಿದ್ನಲ್ಲ Silver ಐಟಮು, ಅದನ್ನೆಲ್ಲ ಕೋಲ್ಗೇಟ್ ಪೌಡರ್ ಹಾಕಿ ಕ್ಲೀನ್ ಮಾಡೋವಂಥದ್ದು. ಅಥವಾ ನಿಮಗೇನಾದರೂ ಕೋಲ್ಗೇಟ್ ಪೌಡರ್ ಸಿಕ್ಕಿಲ್ಲ ಅಂದರೆ ಈ ರೀತಿ ಪೇಸ್ಟಲ್ಲಿ ಗ್ರೀನ್ ಮಾರ್ಕ್ ಇರುತ್ತಲ್ವ, ಆ ಪೇಸ್ಟ್ನ ಮಾತ್ರ ಯೂಸ್ ಮಾಡಿ. ಅದು ಸ್ವಲ್ಪ ಕೆಮಿಕಲ್ ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ. ನಾನಿಲ್ಲಿ ಎಲ್ಲ Silver ಐಟಮ್ನು ನೀಟಾಗಿ ಕೋಲ್ಗೇಟ್ ಪೌಡರ್ ಹಾಕಿ ವಾಶ್ ಮಾಡಿ ಎತ್ತಿಕೊಂಡಿದ್ದೀನಿ. ಇವಾಗ ಇದನ್ನು ಯಾವ ರೀತಿ ನಾನು ಎಲ್ಲ ಸೇಫ್ಟಿಯಿಂದ ಎತ್ತಿಕ್ತೀನಿ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲದೆ Silver ಐಟಮು ಚೆನ್ನಾಗಿದ್ದರೆ ಪಳಪಳ ಹೊಲಿತಿದ್ರೆ ಚೆನ್ನಾಗಿ ಕಾಣುತ್ತೆ. ಅದನ್ನೇನಾದರೂ ನೀಟಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ಬ್ಲ್ಯಾಕ್ ಆಗಿತ್ತಂದರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ನೋಡಿ, ಇಲ್ಲಿ ಈ ಚೊಂಬು, ಇದು ಅಷ್ಟಲಕ್ಷ್ಮಿ ಚೊಂಬಿದು. ಇದು ಅಷ್ಟೇ ಮೇಂಟೈನ್ ಮಾಡೋದಕ್ಕೆ ತುಂಬ ಕಷ್ಟ. ಇದರಲ್ಲೆಲ್ಲ ಕರೆ ಕಟ್ಕೊಂಡು ಕೂತ್ಬಿಟ್ರೆ ಅಷ್ಟು ಚೆನ್ನಾಗೇ ಕಾಣಿಸಲ್ಲ. ನೋಡಿ, ಈ ರೀತಿ ಇದೆ. ಇದು ಅಷ್ಟೇ ನಾನು ಕೋಲ್ಗೇಟ್ ಪೌಡರ್ ಹಾಕಿ ಕ್ಲೀನ್ ಮಾಡಿರೋವಂಥದ್ದು. ನಿಮಗೇನಾದರೂ ತುಂಬ ಗಲೀಜಾಗಿತ್ತಂತಂದರೆ ಅಥವಾ ಕರೆ ಕಟ್ಟಿತ್ತಂದರೆ ನೀವು ಕೆಮಿಕಲ್ ವಾಶ್ ಮಾಡಿಸ್ಬೋದು. ನಾನು ಯಾವುದನ್ನು ಕೆಲಿ ಕೆಮಿಕಲ್ ವಾಶ್ ಮಾಡಿಸಲ್ಲ. ಇವಾಗ ತೊಳೆದು ಎತ್ತಿಕ್ಕಿದ್ದೀನಲ್ಲ, ಇದನ್ನು ಫಸ್ಟ್ ಒಂದು ಸಲ ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊತೀನಿ. ಅಂದರೆ ಕೆಲವೊಂದು ಸಲ ಅದರಲ್ಲಿ ನೀರು ಹನಿಗಳು ಹಾಗೆ ಉಳ್ಕೊಂಡಿದ್ರೆ ಅದು ಕರೆ ನಿಂತು ಬಿಡುತ್ತೆ, ಅದಕ್ಕೋಸ್ಕರ. ಆಮೇಲೆ ಇದನ್ನು ಪೇಪರ್ ತೊಗೊಂಡು ನೀಟಾಗಿ ಇದನ್ನು ಸುತ್ತಿಡಬೇಕು. ನೀವು ಪೇಪರಲ್ಲಿ ತೊಗೊಳೋದ್ರಲ್ಲಂತೂ ಕಂಜೂಸ್ ಮಾಡಿಬಿಡಿ. ಒಂದು ಎರಡು ಮೂರು ಪೇಪರ್ನ ನೀಟಾಗಿ ಈ ರೀತಿ ನೀವು ರ್ಯಾಪ್ ಮಾಡಿಬಿಡಿ. ಆವಾಗ ಅಕಸ್ಮಾತ್ ನೀವೇನಾದರೂ ತಗ್ಲಿಸಿದ್ರೂ ಅದು ಹೊಟ್ಟೆ ಥರ ಆಗಲ್ಲ, ನೀಟಾಗಿ ಮೇಂಟೈನ್ ಮಾಡ್ಬೋದು. ಅದಕ್ಕೋಸ್ಕರ ನೋಡಿ, ನಾನಿಲ್ಲೊಂದು ಎರಡು ಮೂರು ಪೇಪರ್ನ ನಾನು ಕವರ್ ಮಾಡ್ತಾಯಿದ್ದೀನಿ.
ಇದಾದಮೇಲೆ ಇದಕ್ಕೆ ನೀವು ಯಾವುದಾದ್ರೂ ಹಳೆ ಕಾಟನ್ ಸೀರೆ ಅಥವಾ ಪಂಚೆ ಬಟ್ಟೆ ಬರುತ್ತಲ್ಲ, ಅಥವಾ ಬನಿಯನ್ ಕ್ಲಾತು, ಅದನ್ನು ನೀವು ಈ ರೀತಿ ನೀಟಾಗಿ ಸುತ್ತಿ ಅದು ಮತ್ತೆ ಒಂದು ಕವರ್ ಹಾಕಿಬಿಟ್ಟು ಕಟ್ಟಿಟ್ಟರೆ ನೀವು ಎಷ್ಟು ವರ್ಷಗಳ ತನಕ ಬೇಕಾದರೂ ನೀವು ಇದೇ ರೀತಿ ಶೈನಿಂಗ್ನ ಕಾಪಾಡ್ಕೊಬೋದು. ನೋಡಿ, ಈ ರೀತಿ ಇದೆ. ಮತ್ತೇನಾದರೂ ಅದೇ ಅದೇ ತಗ್ಲಿಸಿದ್ರೂ ಏನು ಪ್ರಾಬ್ಲಮ್ ಆಗಲ್ಲ, ಡ್ಯಾಮೇಜ್ ಏನಾಗಲ್ಲ. ಅಲ್ಲದೆ ಈ ದೀಪ ಇದು ನಾನು ತೊಗೊಂಡು ಒಂದು ಏಳರಿಂದ ಎಂಟು ವರ್ಷ ಆಯಿತು ಈ ದೀಪ ತೊಗೊಂಡು. ನಾನು ಡೈಲಿ ಏನು ಯೂಸ್ ಮಾಡಲ್ಲ, ವರ್ಷಕ್ಕೆ ಒಂದೆರಡು ಸಲ ಅಷ್ಟೇ ನಾನು ಇದನ್ನು ಯೂಸ್ ಮಾಡೋದು. ಮತ್ತು ಇದನ್ನು ಬಿಚ್ಚಿ ಇಟ್ಟರೆ ನೀಟಾಗಿ ಅಂದರೆ ನಾವು ಎತ್ತಿಕ್ಕೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ಬಿಚ್ಚಿ ಎತ್ತಿಕ್ತೀನಿ. ಇದು ತುಂಬ ದೊಡ್ಡದಿದೆ ಸೈಜು, ಮೂರು ಸ್ಟೆಪ್ ಬರುತ್ತೆ. ಏನಾದರೂ ಸಿಂಪಲ್ ಪೂಜೆ ಎಲ್ಲ ಮಾಡಿದಾಗ ಈ ರೀತಿ ಎರಡು ಸ್ಟೆಪ್ಪು, ಇಲ್ಲ ಅಂತಂದರೆ ನೀವು ಸತ್ಯನಾರಾಯಣ ಪೂಜೆ ಅಥವಾ ಲಕ್ಷ್ಮೀ ಪೂಜೆ ಏನಾದರೂ ಮಾಡಿದಾಗ ಇದನ್ನು ಇದ್ರ ಮಧ್ಯದಲ್ಲಿ ಕಂಬ ಬರುತ್ತಲ್ಲ, ಅದನ್ನು ಸೇರಿಸ್ಕೊಬೇಕು. ಮತ್ತು ಈ ರೀತಿ ಹೋಲಿರುತ್ತೆ ನೋಡಿ, ನಾವು ತೊಳೆದಾಗ ಅದರೊಳಗೆ ನೀರು ಹೋಗಿರುತ್ತೆ, ಅದನ್ನು ನೀಟಾಗಿ ಡ್ರೈ ಮಾಡಿ, ಇಲ್ಲಾಂದ್ರೆ ಅಲ್ಲೇ ರಸ್ಟ್ ಹಿಡ್ದಿರೋ ಥರ ಆಗಿಬಿಟ್ಟು ನಾವು ಇದು ತಿರ್ಪು ಹಾಕೋದಕ್ಕೆ ಆಗಲ್ಲ. ನೋಡಿ, ಇವಾಗ ನಾನು ಇದ್ರದ್ದು ಕಂಬನ ಸೇರಿಸ್ತಾ ಇದ್ದೀನಿ ಇದ್ರ ಜೊತೆ. ನೋಡಿ, ಇವಾಗ ಇಷ್ಟು ದೊಡ್ಡದಾಗಿದೆ. ಅಲ್ಲದೆ ಇಲ್ಲಿ ಮೇಲೆ ಪೀಕಾಕ್ ಇದೆಯಲ್ಲ, ಅದೆಲ್ಲ ಸ್ವಲ್ಪ ಮೇಂಟೈನ್ ಮಾಡೋದಕ್ಕೆ ಕಷ್ಟ, ಯಾಕೆಂದರೆ ಅದು ಹಾಲೋ ಇದೆ, ಅದು ಸ್ವಲ್ಪ ನೀವು ನಾವು ಗಟ್ಟಿಯಾಗಿ ಏನಾದರೂ ಪ್ರೆಸ್ ಮಾಡಿದ್ರು ಅದು ಟೊಳ್ ಥರ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಬಿಚ್ಚಿಬಿಟ್ಟು ನಾನು ಇದನ್ನು ಸಪ್ರೇಟ್ ಮಾಡಿಬಿಟ್ಟು ಆಮೇಲೆ ಇದನ್ನು ನಾನು ಎತ್ತಿಕ್ಕೊಂಥದ್ದು. ನಮಗೆ ಇಡೋದಕ್ಕೂ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇಷ್ಟು ದೊಡ್ಡದಿದ್ದರೆ ಇದನ್ನು ನಾವು ಇಡೋದಕ್ಕೆ ಸ್ವಲ್ಪ ಕಷ್ಟ. ಇದು ಅಷ್ಟು ವರ್ಷ ಹಳೇದಾದ್ರೂ ಇದರಲ್ಲೂ ಅಷ್ಟೇ ಯಾವುದೇ ಶೈನಿಂಗ್ ಹೋಗಿಲ್ಲ. ಓಕೆ, ಒಂದು ಸಲ ನಾನೇನಾದರೂ ಜೋಡಿಸ್ಬೇಕಾದ್ರೆ ಒಂದು ಸಲ ಬೀಳ್ಸಿದ್ದೀನಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊಟ್ಟೆ ಆಗಿದೆ ಅಷ್ಟೇನೆ. ನಾವು ಸೀರೆ ಬಟ್ಟೆ ಏನಾದರೂ ತೊಗೊಂಡಾಗ ಈ ರೀತಿ ಕವರ್ ಬರುತ್ತಲ್ವ, ಪ್ಲಾಸ್ಟಿಕ್ ಕವರ್ನ, ಅದನ್ನು ಹಾಗೆ ಎತ್ತಿಕೊಂಬಿಟ್ಟು ಈ ದೀಪಗಳನ್ನ ಅದರಲ್ಲಿ ಇಟ್ಬಿಟ್ಟು ನಾವು ನೀಟಾಗಿ ಸೆಲ್ಲೋ ಟೇಪ್ ಹಾಕಿ ರ್ಯಾಪ್ ಮಾಡಬೇಕು. ನಾನು ಅದೇ ರೀತಿ ಮಾಡೋವಂಥದ್ದು. ಅಲ್ಲದೆ ಎಲ್ಲ ಆಲ್ಮೋಸ್ಟ್ Silver ಅಂಗಡಿನಲ್ಲೂ ಇದೇ ರೀತಿ ಕವರ್ ಮಾಡಿ ಇಡ್ತಾರೆ, ಯಾಕೆಂದರೆ Silver ಗಾಳಿಗೆ ಬಿಟ್ಟರೆ ಕಪ್ಪಾಗಿಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ನಾನು ಅಷ್ಟೇ ಅದೇ ರೀತಿ ರ್ಯಾಪ್ ಮಾಡಿ ಇಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಇಡೋದಕ್ಕೂ ಈಸಿ. ತುಂಬ ನೀವು ದೊಡ್ಡದೆಲ್ಲ ಇದ್ದರೆ ಆ ಡೈರೆಕ್ಟ್ ನೀವು ಇಡಬೇಕಂದ್ರೆ ತುಂಬ ಕಷ್ಟ, ಯಾಕೆಂದರೆ ಸ್ವಲ್ಪ ನಾವೇನಾದರೂ ತಗ್ಲಿಸಿದ್ರೆ ಎಲ್ಲ ಅದು ಬೆಂಡಾಗಿಬಿಡುತ್ತೆ ಅಲ್ಲೇನೇ, ಅದಕ್ಕೋಸ್ಕರ. ಇದಾದಮೇಲೆ ನೀವು ಇದಕ್ಕೆ ಮಾಮೂಲಿ ಯಾವುದಾದ್ರೂ ಕಾಟನ್ ಬಟ್ಟೆ ಇರುತ್ತಲ್ವ, ಅದನ್ನು ರ್ಯಾಪ್ ಮಾಡಿಬಿಟ್ಟು ಎತ್ತಿಕ್ಬಿಟ್ರೆ ಚೆನ್ನಾಗಿರುತ್ತೆ, ತುಂಬ ವರ್ಷಗಳ ಕಾಲ ಹಾಗೇ ಇರುತ್ತೆ. ನಾನು ಇದನ್ನು ಒಂದು ವರ್ಷಕ್ಕೆ ಎರಡು ಸಲ ತೆಗಿತೀನಿ ಅಷ್ಟೇ. ಒಂದು ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿದಾಗ ಮತ್ತು ನಮ್ಮ ಅಂಗಡಿನಲ್ಲಿ ಧನಲಕ್ಷ್ಮಿ ಪೂಜೆ ಮಾಡಿದಾಗ ಅಷ್ಟೇ ನಾನು ಇದನ್ನು ಯೂಸ್ ಮಾಡೋದು, ಮತ್ತೆ ಯೂಸ್ ಮಾಡಲ್ಲ ಇದು. ಇದ್ರದ್ದು ಕಂಬ ಇದೆಯಲ್ಲ, ಇದಕ್ಕೂ ಅಷ್ಟೇ ನೀಟಾಗಿ ನಾನು ಕವರೆಲ್ಲ ಹಾಕಿ ರ್ಯಾಪ್ ಮಾಡಿಟ್ಟಿದ್ದೀನಿ. ನೋಡಿ, ಈ ರೀತಿ ಮಾಡೋದ್ರಿಂದ ನೀವು ತುಂಬ ವರ್ಷಗಳ ಕಾಲ ಈ ಶೈನಿಂಗ್ನ ಕಾಪಾಡ್ಕೊಬೋದು. ಅಲ್ಲದೆ ಈ ಲಕ್ಷ್ಮೀ ಫೇಸ್ ಎಲ್ಲ ಇರುತ್ತಲ್ಲ, ಇದು ಇದು ನಾನು ಯಾವ ರೀತಿ ಇಡ್ತೀನಿ ಅಂದರೆ ಈ ರೀತಿ ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಈ ಬಾಕ್ಸಿಗೆ ಮೊದಲು ಪೇಪರ್ ಬರುತ್ತಲ್ವ, ನ್ಯೂಸ್ ಪೇಪರ್, ಅದನ್ನು ಹಾಕಿದ್ದೀನಿ. ಅದಾದಮೇಲೆ ಒಂದು ಲೇಯರ್ ಕಾಟನ್ ಹಾಕಿಬಿಟ್ಟು ಅದ್ರ ಮೇಲೆ ನಾನು ಲಕ್ಷ್ಮಿ ಫೇಸ್ನ ಹಾಕ್ತೀನಿ. ಕೆಲವರು ಲಕ್ಷ್ಮಿ ಫೇಸ್ಗೆ ಹೋಲೆಲ್ಲ ಮಾಡಿಸಿರ್ತಾರೆ, ಓಲೆ ಮತ್ತು ಮೂಗುತಿ ಎಲ್ಲ ಹಾಕೋದಕ್ಕೆ. ನಾನು ಯಾವುದು ಮಾಡಿಸಿಲ್ಲ, ಏಕೆಂದರೆ ಒಂದು ಸಲ ನಾವು ಹೋಲ್ ಮಾಡಿದ್ರೆ ಅದು ಭಿನ್ನ ಆಗಿರೋ ಥರ ಅಂತ ಕೆಲವರು ಹೇಳ್ತಾರೆ. ಹಾಗಾಗಿ ನಾನು ಯಾವುದು ಹೋಲ್ ಮಾಡಿಸಿಲ್ಲ. ಈ ರೀತಿ ಹಾಕಿಬಿಟ್ಟು ನಾನು ಬಾಕ್ಸಲ್ಲಿ ಹಾಕಿಬಿಟ್ಟು ಬೀರುನಲ್ಲಿಟ್ಟರೆ ಸೇಫ್ಟಿಯಾಗಿರುತ್ತೆ. ಈ ಥರ ಬಾಕ್ಸೆಲ್ಲ ನಿಮಗೆ ಚಿಕ್ಕಪೇಟೆನಲ್ಲಿ ಸಿಗತ್ತೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜೆಲ್ಲ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಇಡ್ಬೋದು. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you so much for watching. Bye bye.